ಶಿವನು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಶಿವ. ಇವನು ಲಯಕರ್ತ, ಅಂದರೆ ಸೃಷ್ಟಿಯ ಅಂತ್ಯವನ್ನು ತರುವವನು. ಆದರೆ ಶಿವನು ಕೇವಲ ಲಯಕರ್ತನಾಗಿ ಮಾತ್ರವಲ್ಲದೆ ಸೃಷ್ಟಿ ಮತ್ತು ಸ್ಥಿತಿಗೂ ಕಾರಣನಾಗಿದ್ದಾನೆ ಎಂಬ ನಂಬಿಕೆಯೂ ಇದೆ. ಅವನು ಪರಮಾತ್ಮ, ಸರ್ವವ್ಯಾಪಿ, ನಿರಾಕಾರ ಮತ್ತು ನಿರಂಜನ. ಶಿವನ ಇತಿಹಾಸದ ವಿವಿಧ ಮಗ್ಗಲುಗಳು. ಶಿವನ ಇತಿಹಾಸವು ಕೇವಲ ಪುರಾಣಗಳಿಗೆ ಸೀಮಿತವಾಗಿಲ್ಲ. ಅದು ಪ್ರಾಚೀನ ನಾಗರಿಕತೆಗಳಿಂದ ಇಂದಿನ ಆಧುನಿಕ ಯುಗದವರೆಗಿನ ಮಾನವನ ಆಧ್ಯಾತ್ಮಿಕ ಪಯಣವನ್ನು ಒಳಗೊಂಡಿದೆ. 1. ಸಿಂಧೂ ನಾಗರಿಕತೆ, ಹರಪ್ಪ ಮತ್ತು ಮೊಹೆಂಜೋದಾರೋ. ಶಿವನ ಆರಾಧನೆಯು ಸಿಂಧೂ ನಾಗರಿಕತೆಯ ಕಾಲದಿಂದಲೇ ಅಸ್ತಿತ್ವದಲ್ಲಿತ್ತು ಎಂಬುದಕ್ಕೆ ಪುರಾತತ್ವ ಸಾಕ್ಷ್ಯಗಳಿವೆ. ಮೊಹೆಂಜೋದಾರೋದಲ್ಲಿ ದೊರೆತ ಪಶುಪತಿ ಸೀಲ್ ಮುದ್ರೆ ಶಿವನ ಪ್ರಾಚೀನ ರೂಪವನ್ನು ಪ್ರತಿನಿಧಿಸುತ್ತದೆ ಎಂದು ಅನೇಕ ವಿದ್ವಾಂಸರು ನಂಬುತ್ತಾರೆ. ಈ ಮುದ್ರೆಯಲ್ಲಿ ಯೋಗಾಸನದಲ್ಲಿ ಕುಳಿತಿರುವ, ಪ್ರಾಣಿಗಳಿಂದ ಸುತ್ತುವರಿದಿರುವ ದೇವತೆಯ ಚಿತ್ರವಿದೆ. ಇದು ಶಿವನ ಪಶುಪತಿ, ಪ್ರಾಣಿಗಳ ಒಡೆಯ ರೂಪಕ್ಕೆ ಹೋಲುತ್ತದೆ. 2. ವೈದಿಕ ಅವಧಿ, ಋಗ್ವೇದ. ವೇದಗಳಲ್ಲಿ, ವಿಶೇಷವಾಗಿ ಋಗ್ವೇದದಲ್ಲಿ ಶಿವನನ್ನು ರುದ್ರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ರುದ್ರನು ಸಿಡಿಲು, ಬಿರುಗಾಳಿ ಮತ್ತು ಕಾಯಿಲೆಗಳಿಗೆ ಅಧಿಪತಿಯಾಗಿ ಉಗ್ರ ಸ್ವರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ಆದರೆ ಕಾಲಕ್ರಮೇಣ ರುದ್ರನಿಗೆ ಹೆಚ್ಚು ಸೌಮ್ಯವಾದ ಗುಣಗಳನ್ನು ಆರೋಪಿಸಿ ಕಲ್ಯಾಣಕಾರಿ, ಮಂಗಳಕರ ಗುಣಗಳಿರುವ ಶಿವ ಎಂಬ ಹೆಸರು ಜನಪ್ರಿಯವಾಯಿತು. ಅಥರ್ವವೇದದಲ್ಲಿ ಶಿವನ ವಿವಿಧ ಗುಣಲಕ್ಷಣಗಳ ಉಲ್ಲೇಖವಿದೆ. 3. ಉಪನಿಷತ್ಗಳು ಮತ್ತು ಆಗಮಗಳು. ಉಪನಿಷತ್ಗಳು ಶಿವನ ತಾತ್ವಿಕ ಆಯಾಮವನ್ನು ವಿವರಿಸುತ್ತವೆ. ಶಿವನನ್ನು ಪರಬ್ರಹ್ಮ, ಸೃಷ್ಟಿಯ ಮೂಲ ಮತ್ತು ಅಂತಿಮ ಸತ್ಯವೆಂದು ಪ್ರತಿಪಾದಿಸಲಾಗುತ್ತದೆ. ಆಗಮ ಗ್ರಂಥಗಳು ಶಿವನ ಆರಾಧನೆಯ ವಿಧಾನಗಳು, ಮಂತ್ರಗಳು, ದೇವಾಲಯ ನಿರ್ಮಾಣ ಮತ್ತು ಮೂರ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸುತ್ತವೆ. ಶೈವ ಆಗಮಗಳು ಶೈವ ಧರ್ಮದ ಆಧಾರಸ್ತಂಭಗಳಾಗಿವೆ. 4. ಪುರಾಣಗಳು. ಹಿಂದೂ ಪುರಾಣಗಳು ಶಿವನ ಕುರಿತ ಅಸಂಖ್ಯಾತ ಕಥೆಗಳನ್ನು ಒಳಗೊಂಡಿವೆ. ಇವುಗಳಲ್ಲಿ ಕೆಲವು ಪ್ರಮುಖವಾದವುಗಳು: ಶಿವನ ಕುಟುಂಬ, ಪಾರ್ವತಿ, ಶಕ್ತಿ, ಗಣೇಶ, ಕಾರ್ತಿಕೇಯ, ನಂದಿ, ವಾಹನ. ಶಿವನ ರೂಪಗಳು: ನಟರಾಜ, ನೃತ್ಯದ ಅಧಿಪತಿ, ನೀಲಕಂಠ, ಸಮುದ್ರ ಮಂಥನದಲ್ಲಿ ವಿಷ ಸೇವಿಸಿ ಕುತ್ತಿಗೆ ನೀಲಿಯಾದವನು, ಅರ್ಧನಾರೀಶ್ವರ, ಶಿವ ಮತ್ತು ಪಾರ್ವತಿಯ ಸಂಯೋಜಿತ ರೂಪ, ಪುರುಷ ಮತ್ತು ಪ್ರಕೃತಿಯ ಏಕತೆಯನ್ನು ಸೂಚಿಸುತ್ತದೆ, ಭೈರವ, ವೀರಭದ್ರ ಇತ್ಯಾದಿ. ಪ್ರಮುಖ ಘಟನೆಗಳು: ದಕ್ಷಯಜ್ಞ ಧ್ವಂಸ, ಕಾಮದಹನ, ತ್ರಿಪುರ ದಹನ, ಗಂಗಾವತರಣ, ಲಿಂಗೋದ್ಭವ ಕಥೆ ಇತ್ಯಾದಿ. ಶಿವನ ವಾಸಸ್ಥಾನ ಕೈಲಾಸ ಪರ್ವತ. 5. ಶೈವ ಸಂಪ್ರದಾಯಗಳು. ಶೈವ ಧರ್ಮವು ಶಿವನನ್ನು ಪರಮದೇವತೆಯಾಗಿ ಪೂಜಿಸುವ ಒಂದು ಪ್ರಬಲ ಹಿಂದೂ ಸಂಪ್ರದಾಯವಾಗಿದೆ. ಇದು ಹಲವಾರು ಶಾಖೆಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಪ್ರಮುಖವಾದವುಗಳು: ಪಾಶುಪತ ಶೈವ ಧರ್ಮ, ಅತಿ ಪ್ರಾಚೀನ ಶೈವ ಪಂಥಗಳಲ್ಲಿ ಒಂದು. ಕಾಶ್ಮೀರ ಶೈವ ಧರ್ಮ, ಅದ್ವೈತ ತತ್ವಶಾಸ್ತ್ರವನ್ನು ಆಧರಿಸಿದ ಪ್ರಮುಖ ಪಂಥ.
ವೀರಶೈವ ಧರ್ಮ, ಲಿಂಗಾಯತ ಧರ್ಮ ಕರ್ನಾಟಕದಲ್ಲಿ ಪ್ರಬಲವಾಗಿರುವ ಒಂದು ಸಾಮಾಜಿಕ ಧಾರ್ಮಿಕ ಪಂಥ. ಸಿದ್ಧಾಂತ ಶೈವ ಧರ್ಮ ತಮಿಳುನಾಡಿನಲ್ಲಿ ಜನಪ್ರಿಯವಾಗಿದೆ. ಶಿವನ ಗುಣಲಕ್ಷಣಗಳು ಮತ್ತು ಸಂಕೇತಗಳು. ತಾಂಡವ ನೃತ್ಯ, ಸೃಷ್ಟಿ, ಸ್ಥಿತಿ, ಲಯದ ಚಕ್ರವನ್ನು ಪ್ರತಿನಿಧಿಸುವ ವಿಶ್ವನೃತ್ಯ. ತ್ರಿಶೂಲ, ಸತ್ವ, ರಜಸ್ಸು, ತಮಸ್ಸು ಎಂಬ ಮೂರು ಗುಣಗಳನ್ನು ಪ್ರತಿನಿಧಿಸುತ್ತದೆ. ಡಮರು, ಡಮರುಗ, ಶಬ್ದ ಮತ್ತು ಸೃಷ್ಟಿಯ ಸಂಕೇತ. ಚಂದ್ರ, ಅರ್ಧಚಂದ್ರ, ಕಾಲದ ಅಧಿಪತ್ಯ. ಹಾವು ವಾಸುಕಿ, ಅಹಂಕಾರ ಮತ್ತು ವಿಶ್ವಚೇತನದ ಸಂಕೇತ. ಭಸ್ಮ, ಅನಿತ್ಯತೆ ಮತ್ತು ಶುದ್ಧತೆಯ ಸಂಕೇತ. ನೆತ್ರಿಯಲ್ಲಿ ಮೂರನೇ ಕಣ್ಣು, ಜ್ಞಾನ ಮತ್ತು ವಿವೇಕದ ಸಂಕೇತ. ನೀಲಕಂಠ, ಜಗತ್ತನ್ನು ರಕ್ಷಿಸಲು ವಿಷವನ್ನು ಕುಡಿದ ತ್ಯಾಗದ ಸಂಕೇತ. ಲಿಂಗ, ನಿರಾಕಾರ ರೂಪ, ಸೃಷ್ಟಿಯ ಮೂಲ ಮತ್ತು ಅಂತ್ಯವಿಲ್ಲದ ಶಕ್ತಿಯ ಸಂಕೇತ. ಆಧುನಿಕ ಕಾಲದಲ್ಲಿ ಶಿವನ ಆರಾಧನೆ. ಶಿವನ ಆರಾಧನೆಯು ಇಂದಿಗೂ ವಿಶ್ವದಾದ್ಯಂತ ವ್ಯಾಪಕವಾಗಿದೆ. ಭಾರತದಲ್ಲಿ ಪ್ರಮುಖ ಶಿವ ದೇವಾಲಯಗಳಾದ ಕೇದಾರನಾಥ, ಸೋಮನಾಥ, ವಿಶ್ವನಾಥ, ಮಹಾಕಾಳೇಶ್ವರ ಇತ್ಯಾದಿ ಶಿವನ ಮಹತ್ವವನ್ನು ಸಾರುತ್ತವೆ. ಶಿವನು ಯೋಗ ಮತ್ತು ಧ್ಯಾನದ ಅಧಿಪತಿಯಾಗಿ ಆಧ್ಯಾತ್ಮಿಕ ಸಾಧಕರಿಗೆ ಪ್ರೇರಣೆಯ ಮೂಲವಾಗಿದ್ದಾನೆ. ಶಿವನ ಇತಿಹಾಸವು ಕೇವಲ ಹಿಂದೂ ಧರ್ಮದ ಒಂದು ಭಾಗವಲ್ಲ, ಅದು ಮಾನವಕುಲದ ಆಧ್ಯಾತ್ಮಿಕ ಆಕಾಂಕ್ಷೆಗಳು, ಪ್ರಕೃತಿಯೊಂದಿಗಿನ ಸಂಬಂಧ ಮತ್ತು ಜ್ಞಾನದ ಅನ್ವೇಷಣೆಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಅವನು ಪರಮಶಕ್ತಿ, ಕರುಣಾಮಯಿ ಮತ್ತು ಎಲ್ಲರಿಗೂ ಮುಕ್ತಿಯ ಮಾರ್ಗವನ್ನು ತೋರಿಸುವ ದೇವರು.